ಗೋಮಾಳ ಜಮೀನಿನಲ್ಲಿ ಉಳುಮೆ ಮಾಡುತ್ತಾ ಇರೋದು ಒಬ್ರು, ಪಹಣಿ ಆಗಿರೋದು ಇನ್ನೊಬ್ಬರಿಗೆ. ಈ ಘಟನೆಗೆ ಸಾಕ್ಷಿ ಆಗಿರೋದು ಮಾಲೂರು ತಾಲೂಕು ನೋಟವೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಚಿಕ್ಕನಾಯಕನಹಳ್ಳಿ ಗ್ರಾಮದ ಸರ್ವೆ ನಂಬರ್ 1ರಲ್ಲಿ 2 ಎಕರೆ 25 ಗುಂಟೆ ಜಮೀನು ಪರಿಶಿಷ್ಟ ಪಂಗಡಕ್ಕೆ ಸೇರಿದ ಸರಿಸುಮಾರು 85 ವರ್ಷದ ಮುನಿಯಪ್ಪ ಎಂಬುವರು 70ರಿಂದ 80 ವರ್ಷಗಳಿಂದ ಇದೇ ಗ್ರಾಮದ ಗೋಮಾಳ ಜಮೀನಿನಲ್ಲಿ ಬೇಸಾಯ ಮಾಡಿ ಜೀವನ ನಡೆಸ್ತಾ ಇದ್ರು. ಆದ್ರೆ ಇದೀಗ ಈ ಜಮೀನು 2021ರಲ್ಲಿ ಪಿಳ್ಳಪ್ಪ ಎಂಬುವರ ಹೆಸರಿಗೆ ಪಹಣಿಯಾಗಿದೆ. ಪಿಳ್ಳಪ್ಪ ನಿಧನರಾಗಿ ಈಗಾಗಲೇ 30 ವರ್ಷ ಆಗಿದೆ. ಪಹಣಿ ಅವರ ಹೆಸರಿಗೆ ಹೇಗೆ ಸಾಧ್ಯ ಎಂಬುದು ಮುನಿಯಪ್ಪ ಪುತ್ರ ಮುನಿವೆಂಕಟಪ್ಪನವರ ಪ್ರಶ್ನೆ. ಈ ಸಂಬಂಧ ಗುರುವಾರ ಸಂಜೆ ಇದೇ ಜಮೀನಿನಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ರಾಜ್ಯಾಧ್ಯಕ್ಷ ಬನಹಳ್ಳಿ ಜಿ ಚಿಕ್ಕನಾರಾಯಣ ಅವರು, ಈ ಜಮೀನಿನಲ್ಲಿ ಕೃಷಿ ಮಾಡುತ್ತಿರುವ ಮುನಿಯಪ್ಪನವರಿಗೆ ನ್ಯಾಯ ಸಿಗಬೇಕು, ಇವರ ಹೆಸರಿಗೆ ಪಹಣಿ ಮಾಡಬೇಕು. ಪ್ರಕಾಶ್ ಬಾಬು ಮಂಜುನಾಥರ ದೌರ್ಜನ್ಯ ಖಂಡಿಸಿ ಮುಂದಿನ ದಿನಗಳಲ್ಲಿ ಹೋರಾಟ ಹಮ್ಮಿಕೊಳ್ಳಲಾಗುವುದು ಅಂತ ತಿಳಿಸಿದರು. ಈ ಸಂದರ್ಭದಲ್ಲಿ ರಾಜ್ಯ ಕಾರ್ಮಿಕ ಘಟಕದ ಅಧ್ಯಕ್ಷ ಜಿ ರಾಮಚಂದ್ರ, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಪಿ ನಾರಾಯಣ, ರಾಜ್ಯ ಸಂಘಟನಾ ಕಾರ್ಯದರ್ಶಿಗಳಾದ ಕೃಷ್ಣಮೂರ್ತಿ ಹಾಗೂ ಮಂಜುನಾಥ್, ಜಿಲ್ಲಾಧ್ಯಕ್ಷ ಅಮರೇಶ್, ಮಹಿಳಾ ಘಟಕದ ಜಿಲ್ಲಾಧ್ಯಕ್ಷೆ ಉಮಾರಾಣಿ, ಬಂಗಾರಪೇಟೆ ತಾಲೂಕು ಅಧ್ಯಕ್ಷ ತಿಪ್ಪಣ್ಣ, ಪ್ರಧಾನ ಕಾರ್ಯದರ್ಶಿ ಶಂಕರ್ನಾಗ್ ಸೇರಿದಂತೆ ಇತರರು ಭಾಗವಹಿಸಿದರು. ವರದಿ Ilyas Pasha, AB news Kannada, Bangarapete.
Amaresh ಮತ್ತು ನಮ್ಮ ಜಿಲ್ಲಾ ಅಧ್ಯಕ್ಷರಾದಂಥ ಮಹಿಳಾ ಅಧ್ಯಕ್ಷರಾದಂಥ ನಮ್ಮ ಉಮಾ ರಾಣಿ ಮೇಡಮ್ನವರ ನೇತೃತ್ವದಲ್ಲಿ ನಮ್ಮ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ಎಲ್ಲ ನಾಯಕ ವೃಂದದವರ ವತಿಯಿಂದ ಈ ದಿನ ನಾವು ಮಾಲೂರು ತಾಲೂಕು ಟೇಕಲ್ ಹೋಬಳಿ ಚಿಕ್ಕನಾಯಕನಹಳ್ಳಿ ಗ್ರಾಮದ ಸರ್ವೆ ನಂಬರ್ 1 ಪೈಕಿ ನಕಲಿ ದಾಖಲೆಗಳನ್ನು ಸೃಷ್ಟಿಸಿ ಮುನಿಯಪ್ಪ ಸಣ್ಣ ಪ್ಲೇಟ್ ಗ್ವಾರಪ್ಪ ಎಂಬುವರಿಗೆ, ಮುನಿಯಪ್ಪ ಸಣ್ಣ ಗ್ವಾರಪ್ಪ ಎಂಬುವರಿಗೆ ಅದೇ ಗ್ರಾಮದ ಒಬ್ಬ ರಾಜೇಶ್ ಮತ್ತು ಆತನ ಸಹಚರ ಪ್ರಕಾಶ್ ಬಾಬು ಮತ್ತು ಆತನ ಸಹಚರ ಮಂಜುನಾಥ್ ಎಂಬುವರು ನೀಡುತ್ತಿರ್ತಕ್ಕಂಥ ಕಿರುಕುಳ.
ಹಲೋ. ಹ್ಞೂ, ಚಿಕ್ಕನಾಯಕನಹಳ್ಳಿಗೆ ಬಂದ ಅಲ್ಲಿಂದ ಲೆಫ್ಟು, ಹೊಸ ಲೆಫ್ಟು ಲೆಫ್ಟು, ಅದು ಬೋರ್ಡ್ ರೋಡ್ ಒಳಗಡೆ ಡೆಡ್ ಹ್ಯಾಂಡ್ ಬರಬೇಕು, ಹುಣಸೆ ಮರಗಳ ಕಡೆ.
ಆದ ಕಿರುಕುಳದ ಹಿನ್ನೆಲೆ ಏನಂತ ಹೇಳಿದ್ರೆ, 70ರ ದಶಕಗಳಿಂದ ಮುನಿಯಪ್ಪ ಸಣ್ಣಪ್ಪ ಗೋರಪ್ಪ ಎಂಬುವರು ಸರ್ವೆ ನಂಬರ್ 1 ಪೈಕಿ 2 ಎಕರೆ 25 ಗುಂಟೆ ಜಮೀನನ್ನು ಸಾಗು ಭೂಮಿಯಾಗಿ ಮಾಡಿಕೊಂಡು ಸಾಗುವಳಿ ಮಾಡಿಕೊಂಡು ಅವರು ಆ ತಹಲಿನಿಂದ ಈ ತಹಲ್ವರೆಗೂ ಸ್ವಾಧೀನ ಅನುಭವದಲ್ಲಿದ್ದು, ಈಗಲೂ ಸಹ 2025ನೇ ಸಾಲಿನಲ್ಲಿ ರಾಗಿ ಬೆಳೆಯನ್ನು ಕೂಡ ಬೆಳೆದಿದ್ದಾರೆ. ಈ ರಾಗಿ ಬೆಳೆಯನ್ನು ಬೆಳೆದಿರ್ತಕ್ಕಂಥ ಸಂದರ್ಭದಲ್ಲಿ ಕೂಡ, ಬಿತ್ತುವಂಥ ಸಂದರ್ಭದಲ್ಲಿ ಕೂಡ ಈ ಪ್ರಕಾಶ್ ಬಾಬು ಮತ್ತು ಆತನ ತಮ್ಮ ಮಂಜುನಾಥನವರು ಅವ್ರ ಮೇಲೆ ಆಪಾದನೆಗಳು ಮಾಡೋದು ರಾಜಕಾರಣಿಗಳ ಒಂದು ಕುಮ್ಮಕ್ಕು, ಅವರ ಒಂದು ಪ್ರೇರಣೆಯೊಂದಿಗೆ ಅವರ ಪ್ರಚೋದನೆಯಂತೆ ಇವರ ಮೇಲೆ ಮುನಿಯಪ್ಪ ಸಣ್ಣಪ್ಪ ಗೋರಪ್ಪ ಮತ್ತು ಆತನ ಮಕ್ಕಳ ಮೇಲೆ ಆಪಾದನೆ ಮಾಡೋದಲ್ಲದೆ ಅವರ ಮೇಲೆ ದೌರ್ಜನ್ಯ ಎಸಗುವಂಥದ್ದನ್ನು ನಾವು ಕಂಡಿದ್ದೀವಿ, ಕೇಳಿದ್ದೀವಿ. ಮತ್ತು ನಾವು ಇದರ ವಿಚಾರವಾಗಿ ನಾವು ಸಂಬಂಧಪಟ್ಟಂಥ AC ಮತ್ತು DC ಮತ್ತು ಸಿವಿಲ್ ನ್ಯಾಯಾಲಯಗಳಲ್ಲಿ ಕೂಡ ಮೊರೆ ಹೋಗ್ಬೇಕಂತ ಹೇಳ್ಬಿಟ್ಟು ಕೂಡ ನಾವು ತೀರ್ಮಾನ ಮಾಡಿದ್ವಿ. ಸುಮಾರು 70 ವರ್ಷಗಳಿಂದ ಮುನಿಯಪ್ಪ ಸನ್ನಪ್ಪ ಗೋರಪ್ಪ ಎಂಬುವರ ಹೆಸರಿನಲ್ಲಿರ್ತಕ್ಕಂಥ ಕೈ ಬರವಣಿಗೆ ಪಾಣಿಯಲ್ಲಿ ಕೂಡ ಮುನಿಯಪ್ಪ ಸನ್ನಪ್ಪ ಗೋರಪ್ಪ, ಮುನಿಯಪ್ಪ ಸನ್ನಪ್ಪ ಗೋರಪ್ಪ ಎಂಬುವರ ಹೆಸರಿನಲ್ಲೇ ಇದೆ. 2020ರ ತನಕ ಇದೆ. ಏನು ಮುನಿಯಪ್ಪ ಸನ್ನಪ್ಪ ಗೋರಪ್ಪ ಅಂತೇಳಿ ಕೈ ಬರವಣಿಗೆ ಪಾಣಿಗೆ ಇದು very relevant documents, genuine documents ಅಂದರೆ ಕೈ ಬರವಣಿಗೆ ಪಾಣಿ. ಕೈ ಬರವಣಿಗೆ ಪಾಣಿಯಲ್ಲಿರ್ತಕ್ಕಂಥ ಮುನಿಯಪ್ಪ ಸನ್ನಪ್ಪ ಗೋರಪ್ಪ ಎಂಬುವರ ಹೆಸರಿನಲ್ಲಿರ್ತಕ್ಕಂಥ 2 ಎಕರೆ 35 ಗುಂಟೆಯನ್ನು ಆಗ ಇವರ ಹೆಸರಿಗೆ 26 ಗುಂಟೆ 26 ಗುಂಟೆ ಅಂತ ಹೇಳ್ಬಿಟ್ಟು ಮಾಡಿ ಉಳಿಕೆ ಜಮೀನನ್ನು ಕೂಡ ಅವರೇ ಸ್ವಾಧೀನ ಅನುಭವದಲ್ಲಿರ್ತಕ್ಕಂಥ ಜಮೀನಿಗೆ ಈ 2021ರಲ್ಲಿ ಪ್ರಕಾಶ್ ಬಾಬುನು ಮತ್ತು ಮಂಜುನಾಥನವರು ರಾಜಕಾರಣಿಗಳ ಒಂದು ಕುಮ್ಮಕ್ಕಿನಿಂದ ಸರ್ವ ಸಂಬಂಧಪಟ್ಟಂಥ ಮಾಲೂರು ತಾಲೂಕು ದಂಡಾಧಿಕಾರಿಗಳ ಕಚೇರಿಯಲ್ಲಿ ಕಾರ್ಯನಿರ್ವಹಿಸುತ್ತಿರುವಂಥ ರೆವೆನ್ಯೂ ಡಿಪಾರ್ಟ್ಮೆಂಟ್ಸು, ಇಲ್ಲ ತಾಲೂಕು ತಹಶೀಲ್ದಾರರ ಒಂದು ಕುಮ್ಮಕ್ಕಾಗಿರ್ಬೋದು, ಇಲ್ಲ ರೆವೆನ್ಯೂ ಸೆಕ್ರೆಟರಿ ಅವರ ಕುಮ್ಮಕ್ಕಾಗಿರ್ಬೋದು, 2021ರಲ್ಲಿ ಯಾರು ಕಾರ್ಯನಿರ್ವಹಿಸ್ತಾ ಇದ್ರೋ ಈ ಸಂಬಂಧಪಟ್ಟಂಥ ಚಿಕ್ಕನಾಯಕನಹಳ್ಳಿ ಗ್ರಾಮದ ಕಂದಾಯ ವೃತ್ತಕ್ಕೆ ಸೇರಿರ್ತಕ್ಕಂಥವ್ರು ನೂಟುವೆ ಕಂದಾಯ ವೃತ್ತ ಇರಬೇಕು. ನೂಟುವೆ ಕಂದಾಯ ವೃತ್ತಕ್ಕೆ ಸೇರಿರ್ತಕ್ಕಂಥ ಸೆಕ್ರೆಟರಿ ಅವನು ಯಾವನು, RI ಅವನು ಯಾವನು, ಅವರ ಒಂದು ಕುಮ್ಮಕ್ಕಿನಿಂದ ಮತ್ತು ಅವರ ಒಂದು ಮಂಜುನಾಥನ್ ಮತ್ತು ಅವರ ಅಣ್ಣ ಪ್ರಕಾಶ್ ಬಾಬು ಕೊಟ್ಟಿರ್ತಕ್ಕಂಥ ಹಣವನ್ನು ಪಡೆದು ನಕಲಿ ದಾಖಲೆಗಳನ್ನು ಸೃಷ್ಟಿಸಿ ಅವರ ಹೆಸರಿಗೆ ಪಾಣಿ ಕುಂದಿರ್ಸಿರ್ತಕ್ಕಂಥದ್ದನ್ನು ನಾವು 2001ರಲ್ಲಿ ನಾವು 2021ರಲ್ಲಿ ಕಾಣ್ತಾ ಇದ್ದೀವಿ. 2021ರ ಹಿಂದಿನ ದಿನಗಳನ್ನು ನಾವು ಕಂಡಾಗ ಯಾರ ಹೆಸರಿನಲ್ಲಿ ಕೈ ಬರವಣಿಗೆ ಪಾಣಿ ಇತ್ತು, ಇವಾಗ ಇವನ ಹೆಸರಿಗೆ 1 ಎಕರೆ ಇವರ ಹೆಸರಿಗೆ ಬದಲಾವಣೆ ಏನಾದರೂ ಆಗಿದ್ದಂಥ ಸಂದರ್ಭದಲ್ಲಿ ಮುಟೇಷನ್ನು ನಮೂದಾಗಬೇಕು. ಮುಟೇಷನ್ ಮೀನ್ಸ್ ವಂಶ ಅಂತ, ವಂಶಾವಳಿ ಅಂತ. ವಂಶಾವಳಿಯಲ್ಲಿ ಈತನ ಹೆಸರು ಇರಬೇಕು. ಆದರೆ ವಂಶವೃಕ್ಷವನ್ನು, ನಕಲಿ ವಂಶವೃಕ್ಷವನ್ನು ಪಡೆದು ಇವರು ಮುಟೇಷನ್ ಯಾವುದೂ ಸಹ ಮುಟೇಷನ್ ಇಲ್ಲದೆ, ಮುಟೇಷನ್ ಇಲ್ಲ ಅಂತೇಳ್ಬಿಟ್ಟು ಹಿಂಬರಹವನ್ನು ಕೊಟ್ಟಿದ್ದಾರೆ. ಮುಟೇಷನ್ ಹಂಗಾದ್ರೆ ಇವ್ರ ಹೆಸರಿಗಾಗಿರ್ತಕ್ಕಂಥದ್ದು ಮುಟೇಷನ್ ಆಗಿ ಬರಬೇಕು. ಯಾಕೆ ಮುಟೇಷನ್ ಆಗಿಲ್ಲ? ಹಾಗಾದರೆ ಅಧಿಕಾರಿ ವರ್ಗದವರು ಮತ್ತು ರಾಜಕಾರಣಿಗಳು ಇಬ್ಬರು ಸೇರಿ ಮುನಿಯಪ್ಪ ಸಣ್ಣ ಗ್ವಾರಪ್ಪ ಎಂಬವರಿಗೆ ವಂಚಿಸಲೇಬೇಕು, ಅವ್ರಿಗೆ ವಂಚನೆ ಮಾಡಲೇಬೇಕು, 2 ಎಕರೆ 25 ಗುಂಟೆ ಜಮೀನನ್ನು ನಾವು ಕದಿಲೇಬೇಕು, ಕಸಿಗೊಳ್ಳಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ರೀತಿಯಾಗಿ 2021ರಲ್ಲಿ ಮುನಿಯಪ್ಪನ ಹೆಸರಿನಲ್ಲಿರ್ತಕ್ಕಂಥ ದಾಖಲೆಗಳನ್ನು ಮತ್ತು ಅವರ ಹೆಸರಿನಲ್ಲಿರ್ತಕ್ಕಂಥ ಜಮೀನನ್ನು ಈ ಸಂಬಂಧಪಟ್ಟಂಥ ಪಿಳ್ಳಪ್ಪ ಮತ್ತು ವೆಂಕಟಗಿರಿಯಪ್ಪ ಹೆಸರಿಗೆ ಪಾಣಿ ಕುಂದಿರಿಸಿದ್ದಾರೆ. ಇದು ಸಂಬಂಧಪಟ್ಟಂಥ ಮಾಲೂರು ತಾಲೂಕಿಗೆ ಸಂಬಂಧಪಟ್ಟಂಥ ತಾಲೂಕು ಆಡಳಿತದ ವೈಫಲ್ಯದಿಂದ ಇವತ್ತಿನ ದಿವಸ ಇವರ ಹೆಸರನ್ನು ಕೈ ಬಿಟ್ಟಿದ್ದಾರೆ. ಇದರ ವಿಚಾರವಾಗಿ ನಾವು ಮುಂದಿನ ದಿನಗಳಲ್ಲಿ ಹೋರಾಟ ಮಾಡ್ತೀವಿ. ಮತ್ತು ನಾವು ಬೆಳೆದಿರ್ತಕ್ಕಂಥ ಈ ಒಂದು ರಾಗಿ ಬೆಳೆ, ಈ ರಾಗಿ ಬೆಳೆ ಚೆಲ್ಲುವಂಥ ಸಂದರ್ಭದಲ್ಲಿ ಕೂಡ ಮಂಜುನಾಥ್ ಮತ್ತು ಅವರ ಅಣ್ಣ ಪ್ರಕಾಶ್ ಬಾಬು ನಮ್ಮ ಮೇಲೆ, ಅಂದರೆ ನಮ್ಮ ಜಿಲ್ಲಾ.